Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ಒಳ್ಳೆ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಿದ್ದೀನಿ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫಸ್ಟು ಫೇಸ್ ಪ್ಯಾಕ್ನ ಯಾಕೆ ಹಾಕಬೇಕು ಅಂತ ಹೇಳ್ತೀನಿ. ಅದು ನಮ್ಮ ಸ್ಕಿನ್ನಲ್ಲಿರುವಂಥ, ಫೇಸಲ್ಲಿರುವಂಥ ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ಗೆ ಒಂದೊಳ್ಳೆ ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡುತ್ತೆ. ಹಾಗಾಗಿ ಫೇಸ್ ಪ್ಯಾಕ್ನ ವೀಕ್ಲಿ ಒನ್ಸ್ ಆದ್ರೂ ಯೂಸ್ ಮಾಡಬೇಕು. ಆವಾಗ ನಮ್ಮ ಸ್ಕಿನ್ನು ಒಳ್ಳೆ ಗ್ಲೋಯಿಂಗ್ ರೀತಿಯಲ್ಲಿ ಬರುತ್ತೆ. ಇವಾಗ ನಾನು ಫೇಸ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಬನ್ನಿ.
ಈ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನಾನು 1 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ನನ್ನ ಫೇಸ್ಗೆ 1 ಸ್ಪೂನ್ ಕಡಲೆ ಹಿಟ್ಟಾದರೆ ಸಾಕಾಗುತ್ತೆ. ಹಾಗಾಗಿ 1 ಸ್ಪೂನ್ ಕಡಲೆ ಹಿಟ್ಟು, ಕಾಲು ಸ್ಪೂನ್ ಆಗೋಷ್ಟು ಅರಶಿನ ಮತ್ತು 1.5 ಸ್ಪೂನಷ್ಟು ಹಸಿ ಹಾಲು, ಕಾಯಿಸಿರೋ ಹಾಲಲ್ಲ, ಹಸಿ ಹಾಲು, ರಾ ಮಿಲ್ಕ್, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ತೆಳುಗೂ ಕಲಿಸ್ಕೊಬೇಡಿ, ತುಂಬ ಗಟ್ಟಿಗೂ ಕಲಿಸ್ಕೊಬೇಡಿ. ಮೀಡಿಯಮ್ ಕನ್ಸಿಸ್ಟೆನ್ಸಿಲಿದ್ದರೆ ಫೇಸ್ಗೆ ಅಪ್ಲೈ ಮಾಡೋಕ್ಕೆ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಬೋದು. ಹಾಗಾಗಿ ನಾನಿಲ್ಲಿ ಫಸ್ಟು 1.5 ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದೆ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೂ ಒಂದು ಅರ್ಧ ಸ್ಪೂನಷ್ಟು ಹಾಲನ್ನ ಯೂಸ್ ಮಾಡಿದ್ದೀನಿ ನಾನು. ಟೋಟಲ್ 2 ಸ್ಪೂನ್ ಆಗೋಷ್ಟು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು.
ನೋಡಿ, ಈಗ ನಾನು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಬಂದಿದ್ದೀನಿ. ಇದಕ್ಕೆ ಬಳಸಿರೋದು ಬರೇ 3 ಇಂಗ್ರೀಡಿಯೆಂಟ್ಸು. ಎಲ್ಲ ಇಂಗ್ರೀಡಿಯೆಂಟ್ಸು ಮನೆಯಲ್ಲೇ ಇರುವಂಥದ್ದನ್ನು ಯೂಸ್ ಮಾಡಿರೋದು. ಈ ಫೇಸ್ ಪ್ಯಾಕ್ ಹಾಕೋದ್ರಿಂದ ತುಂಬಾ ಗ್ಲೋ ಬರುತ್ತೆ ಸ್ಕಿನ್ನು. ಇದನ್ನು ತುಂಬ ತೆಳುಗೆ ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು. ಯಾಕಂದರೆ ಫೇಸ್ಗೆ ಅಪ್ಲೈ ಮಾಡಬೇಕಂದ್ರೆ ತುಂಬ ತೆಳುಗೇನಾದರೂ ಕಲಿಸ್ಕೊಂತು ಅಂದರೆ ಫೇಸಿಗೆ ಅಪ್ಲೈ ಮಾಡಬೇಕಂದ್ರೆ ನೀಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ರೀತಿ ಗಟ್ಟಿಗೆನೆ ತಿಕ್ ಪೇಸ್ಟಾಗಿ ನಾವು ಕಲಿಸ್ಕೋಬೇಕು. ಈಗ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ.
ನಾವು ಈ ಫೇಸ್ ಪ್ಯಾಕ್ಗೆ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಏನೇನು ಯೂಸಸ್ಸು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ಫಸ್ಟು ಯೂಸ್ ಮಾಡಿರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಬಂದು ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗಾಗಿ ಕಡಲೆ ಹಿಟ್ಟು ಮತ್ತು ಅರಶಿನ. ಅರಶಿನ ಬಂದು ಆ್ಯಂಟಿಬಯೋಟಿಕ್. ಅರಶಿನ ಯೂಸ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರುವಂಥ ರಿಂಕಲ್ಸ್ ಮತ್ತು ಪಿಂಪಲ್ ಮಾರ್ಕ್ಸ್ ಏನಾದರೂ ಇತ್ತು ಅಂದರೆ ಅದನ್ನು ರಿಮೂವ್ ಮಾಡುತ್ತೆ, ನಮ್ಮ ಸ್ಕಿನ್ಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಅರಶಿನ ಜೊತೆ ಹಾಲನ್ನ ಯೂಸ್ ಮಾಡ್ತಿದ್ದೀವಲ್ಲ, ಹಾಲು ಮತ್ತು ಅರಶಿನ is the ಒಂದೊಳ್ಳೆ ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಲು ಅರಶಿನ, ಹಾಲು ಯೂಸ್ ಮಾಡೋದ್ರಿಂದ, ಹಾಲು ಮತ್ತು ಅರಶಿನ ಎರಡೂ ಒಟ್ಟಿಗೆ ಯೂಸ್ ಮಾಡೋದ್ರಿಂದ ಇಲ್ಲಿ ನಮಗೆ ನಮ್ಮ ಫೇಸಲ್ಲಿರುವಂಥ ಸಣ್ಣ ಸಣ್ಣ ಕೂದಲುಗಳು, ಅಂದರೆ ಸ್ಮಾಲ್ ಹೇರ್ಸ್ ಅಂತ ಹೇಳ್ತಾರಲ್ಲ, ಫೇಸ್ ಹೇರ್ಸು, ಅದು ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನ ತುಂಬ ಸಾಫ್ಟ್ ಮಾಡುತ್ತೆ ಹಾಲು, ಹಾಗೆ ಮಾಯ್ಶ್ಚರೈಸ್ ಕೂಡ ಕೊಡುತ್ತೆ. ಈ ಎಲ್ಲ ಹಾಕಿ ಕಡಲೆ ಹಿಟ್ಟು ಮತ್ತು ಹಾಲು ಅರಶಿನ ಹಾಕಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ. ಇದನ್ನು ನೀವು ಫೇಸಿಗೆ ಮಾತ್ರ ಅಲ್ಲ, ನೆಕ್ಕಿಗೂ ಸಹ ಅಪ್ಲೈ ಮಾಡ್ಬೋದು. ಅದರಲ್ಲೂ ಸಹ ಡೆಡ್ ಸ್ಕಿನ್ ಸೆಲ್ಸು ಏನಾದರೂ ಇತ್ತು ಅಂದರೆ ಅದು ರಿಮೂವ್ ಆಗುತ್ತೆ. ಹಾಗಾಗಿ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಈ ಫೇಸ್ ಪ್ಯಾಕ್ನ ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗೆ ವರ್ಕ್ ಮಾಡುತ್ತೆ ಈ ಫೇಸ್ ಪ್ಯಾಕ್ ಅಂತ. ತುಂಬ ಅಂದರೆ ತುಂಬಾ ಗ್ಲೋ ಕೊಡುತ್ತೆ.
ಈ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ಕ್ಲಿಯರ್ ಸ್ಕಿನ್ನು ಸಹ ಆಗುತ್ತೆ. ಇದನ್ನು ವೀಕ್ಲಿ 3 ಟೈಮ್ಸ್ ಬೇಕಾದರೂ ಯೂಸ್ ಮಾಡ್ಬೋದು.
ಈಗ ಫೇಸ್ಗೆ ನಾನು ಅಪ್ಲೈ ಮಾಡ್ಕೊಂಬಂದಿದ್ದೀನಿ. ಇದನ್ನು ಒಂದು 20 ಮಿನಿಟ್ಸ್ ಫುಲ್ಲು ಡ್ರೈ ಆಗಬೇಕು, ಆ ರೀತಿ ಬಿಡಬೇಕು. ಫುಲ್ಲು ಫೇಸ್ ಎಲ್ಲ ಡ್ರೈ ಆದಮೇಲೆ ನಾನು ತೋರಿಸ್ತೀನಿ. ಈಗ ನೋಡಿ, ನಾನು ಒಂದು 20 ಮಿನಿಟ್ಸ್ ಬಿಟ್ಟಿದ್ದೀನಿ, ಫುಲ್ ಡ್ರೈ ಆಗಿದೆ. ಈಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಪ್ಲೇನ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೋಬೇಕು. ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಏನು ಯೂಸ್ ಮಾಡಬಾರ್ದು. ಈಗ ನಾನು ಹೋಗಿ ಫಸ್ಟು ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಈಗ ನೋಡಿ, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಗೊತ್ತಾಗ್ತಿದೆ ಅಂದ್ಕೊತೀನಿ ನಿಮಗೆ. ಇದನ್ನು ನೀವು ವೀಕ್ಲಿ 3 ಟೈಮ್ಸ್ ಬೇಕಾದರೂ ಯೂಸ್ ಮಾಡ್ಬೋದು. ಇದು ಬೇಕಾದರೆ ಹುಡುಗರು ಸಹ ಯೂಸ್ ಮಾಡ್ಬೋದು. ಎಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸೇ ಅಲ್ವಾ, ಹಾಗಾಗಿ ಹುಡುಗರು ಹುಡುಗಿರು ಎಲ್ಲ ಯೂಸ್ ಮಾಡ್ಬೋದು. ಇದು ತುಂಬಾ ಒಳ್ಳೆಯದು. ಇನ್ಸ್ಟೆಂಟಾಗಿ ನಿಮ್ಗೆ ಏನಾದರೂ ಗ್ಲೋ ಬೇಕು ಅಂದರೆ ಈ ಫೇಸ್ ಪ್ಯಾಕ್ನ ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದು ಸಲಿಗೆ ಸ್ವಲ್ಪ ಗ್ಲೋ ಬಂದ್ಬಿಡುತ್ತೆ. ವೀಕ್ಲಿ 3 ಟೈಮ್ಸ್ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿರೋ ಗ್ಲೋ ಇನ್ನೂ ಜಾಸ್ತಿ ಆಗುತ್ತೆ. ಇದನ್ನು ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. Dry skin, oil skin, combination skin, sensitive skin, ಎಲ್ಲ ಥರ ಸ್ಕಿನ್ ಅವರು ಸಹ ಯೂಸ್ ಮಾಡ್ಬೋದು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.